ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದಂತಹ ಒಂದು ಪೂಜೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಚಿಕ್ಕದಾಗಿ ಮಾಡಿಕೊಳ್ಳುವಂಥ ಪೂಜೆ, ಯಾವುದೇ ಖರ್ಚು ವೆಚ್ಚಗಳಿಲ್ಲದೆ ಅತಿ ಕಡಿಮೆ ವೆಚ್ಚದಲ್ಲಿ ಮಾಡಿಕೊಳ್ಳುವಂಥ ಒಂದು ಚಿಕ್ಕ ಪೂಜೆನ ತಿಳಿಸ್ಕೊಡ್ತಾ ಇದ್ದೀನಿ. ಬ್ರಹ್ಮ ಮುಹೂರ್ತ ಬೆಳಗ್ಗಿನ ಜಾವ ಮಾಡ್ಕೊಬೇಕು, ಯಪ್ಪ ನಮ್ಗಾಗೋದಿಲ್ಲ ಅಂತೆಲ್ಲ ಆಲೋಚನೆ ಮಾಡ್ಲಿಕ್ಕೆ ಹೋಗಬೇಡಿ. ಯಾರೆಲ್ಲ ಜೀವನದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಾ, ಎಲ್ಲದರಲ್ಲೂ ಕೈ ಸುಟ್ಕೋತಾ ಇದ್ದೀರಾ, ಕಷ್ಟದ ಮೇಲೆ ಕಷ್ಟ ಬರ್ತಾ ಇದೆ, ದಾರಿದ್ರ್ಯ ಅನ್ನೋದು ಮನೆಯಲ್ಲಿ ತುಂಬಿ ತುಳುಕ್ತಾ ಇದೆ, ಎಲ್ಲೂ ನೀವು ಕೈ ಹಾಕಿದ್ರೆ ಆ ಕೆಲಸ ನೆರವೇರ್ತಾ ಇಲ್ಲ, ಒಂದು ಕೆಲಸ ನಿಮ್ಮ ಕೈಗೆ ಸಿಗ್ತಾ ಇಲ್ಲ, ಎಲ್ಲದರಲ್ಲೂ ಕೂಡ ಲಾಸ್ ಲಾಸ್ ಅಂತ ಲಾಸಲ್ಲಿ ಇದ್ದೀರಾ ಅಂತಂದರೆ ಈ ಒಂದು ಪೂಜೆ ನಿಮ್ಮ ಭವಿಷ್ಯದಲ್ಲಿ ಅಂದರೆ ಮುಂಬರುವಂತಹ ದಿನದಲ್ಲಿ ಎಲ್ಲವೂ ಕೂಡ ಶುಭವಾಗಿರುವುದಕ್ಕೆ ತುಂಬ ಸಹಾಯಕವಾಗುವಂಥ ಒಂದು ಚಿಕ್ಕ ಪೂಜೆ ಇದು. ಈ ಪೂಜೆಯನ್ನು ಬ್ರಹ್ಮ ಮುಹೂರ್ತದಲ್ಲಿ ಯಾಕೆ ಮಾಡ್ಕೋಬೇಕು ಅಂತಂದರೆ, ಈ ಬ್ರಹ್ಮ ಮುಹೂರ್ತ ಅನ್ನೋದೇ ಅಷ್ಟೊಂದು ಶಕ್ತಿಯುತವಾದಂತಹ ಒಂದು ಮುಹೂರ್ತ ಅಂತಲೇ ನಾವು ಪರಿಗಣನೆಗೆ ತೆಗೆದುಕೊಳ್ತೀವಿ. ಯಾಕಂದರೆ ಈ ಮುಹೂರ್ತದಲ್ಲಿ ಮಾಡಿಕೊಳ್ಳುವಂಥ ಯಾವುದೇ ಶುಭ ಕಾರ್ಯಗಳಾಗಿರಲಿ, ಯಾವುದೇ ಪೂಜೆ ಪುನಸ್ಕಾರಗಳಾಗಿರಲಿ, ಖಂಡಿತವಾಗಿಯೂ ಎಲ್ಲವೂ 100ಕ್ಕೆ 100ರಷ್ಟು ಫಲ ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಈ ಮುಹೂರ್ತಕ್ಕೆ ನಾವು ಬ್ರಹ್ಮ ಮುಹೂರ್ತ ಅಂತೀವಿ. ಅಂದರೆ ಬ್ರಹ್ಮನಿಗೆ ಇರುವಂತಹ ಈ ಒಂದು ಮುಹೂರ್ತ. ಈ ಮುಹೂರ್ತ ಯಾವ ಸಮಯದಲ್ಲಿ ಬರುತ್ತೆ ಅಂದರೆ, ಕೆಲವರು ತುಂಬ ಅಂದ್ಕೊಂಡ್ಬಿಡ್ತಾರೆ ಸೂರ್ಯೋದಯಕ್ಕೆ ಮುನ್ನ ಬರುವಂತಹ ಮುಹೂರ್ತವೆಲ್ಲ ಬ್ರಹ್ಮ ಮುಹೂರ್ತವೇ, ಬ್ರಾಹ್ಮಿ ಮುಹೂರ್ತವೇ ಅಂತ ಅನ್ಕೋತಾರೆ. ಆದರೆ ಅದು ತಪ್ಪು. ಸೂರ್ಯೋದಯಕ್ಕೆ ಮುನ್ನ ಬರುವಂತಹ 45 ನಿಮಿಷ ಏನಿದೆ ನೋಡಿ, ಸೂರ್ಯೋದಯ ಆಗೋದಕ್ಕಿಂತ ಮುಂಚೆ 45 ನಿಮಿಷವನ್ನು ನಾವು ಅಸೂರಿ ಮುಹೂರ್ತ ಅಂತೀವಿ. ಅದು ಬ್ರಹ್ಮ ಮುಹೂರ್ತ ಅಲ್ಲ, ಅದು ಅಸೂರಿ ಮುಹೂರ್ತ. ಆ ಅಸೂರಿ ಮುಹೂರ್ತ 45 ನಿಮಿಷ ಏನಾಗುತ್ತೆ ನೋಡಿ, ಆ 45 ನಿಮಿಷದ ನಂತರ ಬರುವಂತಹ ಮುಹೂರ್ತ ಏನಿದೆ ನೋಡಿ, ಅದು ಬ್ರಹ್ಮ ಮುಹೂರ್ತ. ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆ 1 ಗಂಟೆ 36 ನಿಮಿಷಗಳ ಕಾಲ ಬರುವಂತಹ, 1 ಗಂಟೆ 36 ನಿಮಿಷಕ್ಕೆ ಶುರುವಾಗುತ್ತೆ. ಸೂರ್ಯೋದಯಕ್ಕಿಂತ ಮುಂಚೆ 1 ಗಂಟೆ 36 ನಿಮಿಷಕ್ಕೆ ಬ್ರಹ್ಮ ಮುಹೂರ್ತ ಶುರುವಾಗುತ್ತೆ. 45 ನಿಮಿಷಗಳ ಕಾಲ ಬ್ರಹ್ಮ ಮುಹೂರ್ತ ಇರುತ್ತೆ. ಈ ಮುಹೂರ್ತದಲ್ಲಿ ಮಾಡಿಕೊಡುವಂತಹ ಎಲ್ಲ ಕೆಲಸಗಳು ಕೂಡ ಸಿದ್ಧಿಸುತ್ತೆ. ಮುಖ್ಯವಾಗಿ ಈ ಸಮಯದಲ್ಲಿ ಯಾವುದೇ ಒಂದು ಪೂಜೆ ಮಾಡಿಕೊಂಡ್ರು ಅದು ಸಿದ್ಧಿಸುತ್ತೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಮತ್ತು ಅದರ ಜೊತೆಗೆ ಸಿದ್ಧಿ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಬ್ರಹ್ಮ ಮುಹೂರ್ತ 45 ನಿಮಿಷ ಏನಿದೆ ನೋಡಿ, ಆ 45 ನಿಮಿಷದಲ್ಲಿ ವಿದ್ಯಾರ್ಜನೆಗೋಸ್ಕರ ನಾವು ವಿದ್ಯಾಭ್ಯಾಸ ಅಂದರೆ ಯಾವುದಾದ್ರೂ ನಾವು ಅಭ್ಯಾಸ ಮಾಡಿದರೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಥ ಪಾಠ ಪ್ರವಚನಗಳನ್ನು ಕೇಳೋದ್ರಿಂದ, ಅದನ್ನು ಮನನ ಮಾಡ್ಕೊಳ್ಳೋದ್ರಿಂದ, ವಿದ್ಯಾರ್ಥಿಗಳು ಆ ಸಮಯದಲ್ಲಿ ಕೂತು ಓದೋದ್ರಿಂದ ಅದು ಹೆಚ್ಚು ಜ್ಞಾನಾರ್ಜನೆಯನ್ನು ನಮಗೆ ತಂದು ಕೊಡುತ್ತೆ, ಅದು ನಮಗೆ ತಲೆಯಲ್ಲಿ ಉಳಿದುಕೊಳ್ಳುತ್ತೆ ಅಂತ ಈ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನಾವು ವಿದ್ಯಾಭ್ಯಾಸ ಮಾಡಿಸ್ಬೇಕು ಮಕ್ಕಳ ಕೈಯಲ್ಲಿ ಅಂತ ಕೂಡ ಹೇಳ್ತಾರೆ. ಹಾಗೆ ಈ ಒಂದು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಗೃಹ ಪ್ರವೇಶ ಮಾಡಿದರೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಈ ಒಂದು ಬ್ರಹ್ಮ ಮುಹೂರ್ತ ಸಮಯದಲ್ಲಿ ಯಾವುದಾದ್ರೂ ಒಂದು ಕಾರ್ಯ ಮಾಡ್ತಾ ಇದ್ದೀರಾ ಅಂದರೆ ಈ ಬ್ರಹ್ಮ ಮುಹೂರ್ತದಲ್ಲಿ ಶುರು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಯಾವುದಕ್ಕಾದ್ರೂ ಪ್ಲ್ಯಾನಿಂಗ್ ಮಾಡ್ಕೋತಾ ಇದ್ದೀರಾ, ಆ ಪ್ಲ್ಯಾನಿಂಗ್ನ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದೀರಾ ಅಂದರೆ ಈ ಬ್ರಹ್ಮ ಮುಹೂರ್ತದಲ್ಲಿ ಶುರು ಮಾಡ್ಕೊಳ್ಳಿ. ಖಂಡಿತವಾಗೂ ನಿಮಗೆ 100ಕ್ಕೆ 100ರಷ್ಟು ನಿಮಗೆ ಇದು ಸಿದ್ಧಿಸೇ ಸಿದ್ಧಿಸುತ್ತೆ. ಯಾಕಂದರೆ ಆ ಬ್ರಹ್ಮ ಮುಹೂರ್ತ ಅನ್ನೋದೇ ಅಷ್ಟೊಂದು ಶಕ್ತಿಯುತವಾದಂಥದ್ದು. ಹಾಗಾಗಿ ಈ ಒಂದು 1 ಗಂಟೆ ಅಂದರೆ ಸೂರ್ಯೋದಯಕ್ಕೆ ಮುನ್ನ 1 ಗಂಟೆ 36 ನಿಮಿಷ ಮುಂಚಿತವಾಗಿ, ಅಂದರೆ ಆ ಸಮಯದಲ್ಲಿ 1 ಗಂಟೆ 36 ನಿಮಿಷಕ್ಕೆ ಶುರುವಾಗುತ್ತೆ. ಆ ಸಮಯದಲ್ಲಿ ನೀವು ಒಂದು ಪುಟ್ಟದಾದ ಪೂಜೆಯನ್ನು ಮಾಡ್ಕೊಳ್ಬೇಕು. ಇದ್ರ ತಯಾರಿ ಯಾವ ರೀತಿಯಾಗಿರಬೇಕು ಅಂತಂದರೆ, ಇದಕ್ಕೆ ಬೇಕಾಗಿರೋದು ಒಂದೇ ಒಂದು ಮಣ್ಣಿನ ದೀಪ, ಒಂದು ಮಣ್ಣಿನ ದೀಪ, ಅದರ ಕೆಳಗಡೆ ಬೇಕಾಗಿರೋದು ಅರಳಿ ಮರದ ಎಲೆ, ಒಂದು ಅರಳಿ ಎಲೆ ಬೇಕು, ಒಂದೇ ಒಂದು ಮಣ್ಣಿನ ದೀಪ ಬೇಕು, 3 ಬತ್ತಿ ಬೇಕಾಗುತ್ತೆ. 3 ಬತ್ತಿ, ಒಂದೇ ಒಂದು ಅರಳಿ ಎಲೆ, ಹಾಗೆ ಒಂದು ಮಣ್ಣಿನ ದೀಪ, ಅದಕ್ಕೆ ಬೇಕಾಗಿರೋದು ತುಪ್ಪ. 3 ದಿನಗಳ ಕಾಲ ಮಾಡ್ಕೊಳ್ಳಿ. ಈ ಒಂದು ಪೂಜೆಯನ್ನು ನೀವು ಸೋಮವಾರದಿಂದ ಬೇಕಾದರೂ ಶುರು ಮಾಡ್ಕೋಬೋದು, ಶುಕ್ರವಾರದಿಂದ ಅಥವಾ ಗುರುವಾರದಿಂದ ನೀವು ಶುರು ಮಾಡ್ಕೊಂಡು ಶನಿವಾರಕ್ಕೆ ನೀವು ಇದನ್ನು ನಿಲ್ಲಿಸ್ಬೋದು. ಬುಧವಾರದಿಂದನೂ ಶುರು ಮಾಡ್ಕೊಳ್ಬೋದು, ಮಂಗಳವಾರದಿಂದ ಏನು ಬೇಡ, ಭಾನುವಾರದಿಂದನೂ ಬೇಡ. ಶುರು ಮಾಡ್ಕೊಳ್ಳೋದು ನಾನು ಹೇಳ್ತಾ ಇರೋದು. ಶುರು ಮಾಡ್ಕೊಳ್ಳೋದಾದರೆ ಸೋಮವಾರದಿಂದ ಸೋಮವಾರ ಒಂದಿನ, ಮಂಗಳವಾರ ಒಂದಿನ, ಬುಧವಾರ ಒಂದಿನ, 3 ದಿನ ಶುರು ಮಾಡ್ಕೊಳ್ಳಿ, ಹಚ್ಕೊಳ್ಳಿ. ಅದಾದಮೇಲೆ ಬೇಕಾದ್ರೆ ಬುಧವಾರದಿಂದ ಗುರುವಾರ ಶುಕ್ರವಾರ ತನಕ ಹಚ್ಕೊಳ್ಳಿ, ಗುರುವಾರ ಶುಕ್ರವಾರ ಶನಿವಾರ ತನಕ ಹಚ್ಕೊಳ್ಳಿ. ಭಾನುವಾರ ಮತ್ತು ಮಂಗಳವಾರ ಈ 2 ದಿನ ಈ ಒಂದು ದೀಪವನ್ನು ಶುರು ಮಾಡೋದಕ್ಕೆ ಹೋಗಬೇಡಿ. ಹಚ್ಬೋದು, ಶುರು ಮಾಡೋದಕ್ಕೆ ಹೋಗಬಾರ್ದು. ಹಂಗಾಗಿ ಈ ಒಂದು 3 ದಿನ ನಿಮಗೆ ಇದು ಪ್ರಶಸ್ತವಾಗಿರುವಂಥ ಒಂದು ದಿನ. ನಿಮಗೆ ಸಾಧ್ಯ ಆದರೆ 5 ದಿನ ಮಾಡ್ಕೊಳ್ಳಿ, 9 ದಿನ ಮಾಡ್ಕೊಳ್ಳಿ, ಎಷ್ಟು ದಿನ ನಿಮಗೆ ಸಾಧ್ಯ ಆಗುತ್ತೆ ಅಷ್ಟು ದಿನ ನೀವು ಮಾಡ್ಕೊಳ್ಬಹುದು. ಆದರೆ 3 ದಿನ ಮಿನಿಮಮ್ 3 ದಿನನಾದರೂ ಈ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ. ನೀವು ಈ ಪೂಜೆ ಮಾಡಬೇಕು ಅಂದರೆ 3 ಗಂಟೆ 3:30 ಟೈಮಲ್ಲಿ ನೀವು ಎದ್ಬಿಟ್ಟು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಳ್ಬೇಕು. ಅದು ಮುಗಿಸ್ಕೊಂಡಾದಮೇಲೆ ಒಂದೇ ಒಂದು ಚಿಕ್ಕದಾಗಿ ಏನಾದರೂ ಸಿಹಿ ಪದಾರ್ಥ ತಯಾರು ಮಾಡ್ಕೊಳ್ಳಿ. ಅದಿಲ್ಲ ಅಂದ್ರೂ ಒಂದು ಕಲ್ ಸಕ್ಕರೆನೋ, ಒಂದಿಷ್ಟು ಬೆಲ್ಲನೋ, ಒಂದು ಲೋಟ ಹಾಲು ಇಷ್ಟನ್ನಾದರೂ ನೈವೇದ್ಯಕ್ಕೆ ನೀವು ಇಡಬೇಕಾಗತ್ತೆ.
ಈ ಒಂದು ಅರಳಿ ಎಲೆಯನ್ನು ನೀವು ಮುಂದಿನ ದಿನನೇ ನೀವು ತಂದು ಇಟ್ಕೊಳ್ಬೇಕು. 3 ದಿನ 3 ಎಲೆ ಬೇಕಾಗುತ್ತೆ ಅರಳಿ ಎಲೆ. ಅದು ಚೆನ್ನಾಗಿರುವಂತಹ ನೋಡಿಕೊಂಡು ಅರಳಿ ಎಲೆಯನ್ನು ತೆಗೆದುಕೊಂಡು ಬನ್ನಿ. ಅರಳಿ ಎಲೆಯನ್ನು ತೆಗೆದುಕೊಂಡು ಈ ಒಂದು ದೀಪವನ್ನು ನೀವು ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ನೀವು ಇಟ್ಟು ಬೆಳಗಿಸ್ಬೇಕಾಗತ್ತೆ. ಈ ಒಂದು ದೀಪವನ್ನು ಇಡಬೇಕಾದ್ರೆ ನೀವು ಮುಖ್ಯವಾಗಿ ಅರಳಿ ಎಲೆಯನ್ನು ಕೆಳಗಡೆ ಇಟ್ಟು ಅರಳಿ ಎಲೆಯ ಮೇಲೆ ಓಂ ಅಥವಾ ಸ್ವಸ್ತಿಕ್ ಇವೆರಡರಲ್ಲಿ ಯಾವುದಾದ್ರೂ ಒಂದು ಚಿಹ್ನೆಯನ್ನು ಅರಿಶಿಣ ಕುಂಕುಮ ಅದರಿಂದ ನೀವು ಬರೆದು ಬಿಟ್ಟು ಅದರ ಮೇಲೆ ಸ್ವಲ್ಪವೇ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಈ ಒಂದು ಮಣ್ಣಿನ ದೀಪವನ್ನು ಇಟ್ಟು ಆ ಮಣ್ಣಿನ ದೀಪಕ್ಕೆ ತುಪ್ಪವನ್ನು ಹಾಕಿದ ನಂತರವಷ್ಟೇ 3 ಬತ್ತಿಗಳನ್ನು ಹಾಕಿ ಆ ಒಂದು ಮಣ್ಣಿನ ದೀಪಕ್ಕೆ ಅರಿಶಿಣ ಕುಂಕುಮವನ್ನಿಟ್ಟು ಒಂದೆರಡು ಕೆಂಪು ಅಥವಾ ಹಳದಿ ಅಥವಾ ಬಿಳಿ ಈ 3 ಬಣ್ಣದ ಹೂಗಳನ್ನು ನೀವು ಇಡಬೇಕಾಗತ್ತೆ. ಸಾಧ್ಯವಾದರೆ 3 ಹೂವಿದ್ದರೂ 3 ಹೂವನ್ನು ಇಡಿ, ಇಲ್ಲದೋದ್ರೆ ಇದು ಯಾವುದಾದ್ರೂ ಒಂದು ಹೂವನ್ನು ನೀವು ಇಟ್ಬಿಟ್ಟು ಆ ಒಂದು ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ದೀಪಾರಾಧನೆಯನ್ನು ಮಾಡಿ ಓಂ ಅಂತ ಓಂಕಾರವನ್ನು ನೀವು ಹೇಳೋದ್ರಿಂದ ನಿಮ್ಮ ಮೈ ಮನಸ್ಸು ಹಗುರವಾಗುತ್ತೆ. ಹಾಗೆ ನಿಮ್ಮ ಇಚ್ಛೆ ಏನಿದೆ, ನಿಮಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಹಣಕಾಸಿನ ಅಭಿವೃದ್ಧಿಗಾಗಿ, ಗೃಹ ನಿರ್ಮಾಣಕ್ಕಾಗಿ, ಅಥವಾ ನಿಮ್ಮ ವ್ಯಾವಹಾರಿಕವಾಗಿ ಸಮಸ್ಯೆಗಳಿದ್ದರೆ ಅಥವಾ ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿದ್ದರೆ ಅದನ್ನು ನೀವು ಈ ದೀಪದ ಮುಂದೆ ಪರಿಹರಿಸುವಂತ ಕೇಳಿಕೊಂಡು ನೀವು ಈ ದೀಪವನ್ನು ಬೆಳಗಿಸ್ಬೇಕಾಗುತ್ತೆ. ಈ ದೀಪವನ್ನು ಬೆಳಗಿಸಿ ಮನೆಯ ಮುಂಭಾಗದಲ್ಲೂ ಕೂಡ 2 ದೀಪಗಳನ್ನು ಇಟ್ಬಿಟ್ಟು ಮನೆಯ ಮುಂಭಾಗದಲ್ಲಾಗಲಿ ಅಥವಾ ತುಳಸಿ ಗಿಡದ ಹತ್ರ ಮನೆಯ ದೀಪವನ್ನು ಬೆಳಗಿಸಿ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ದೀಪಾರಾಧನೆಯನ್ನು ಮಾಡಿ ಅದಕ್ಕೆ ಹಾಲನ್ನಾಗಲಿ ಅಥವಾ ಬೆಲ್ಲವನ್ನಾಗಲಿ ಅಥವಾ ಡ್ರೈ ಫ್ರೂಟ್ಸ್ ಆಗಲಿ ಏನಾದರೂ ಸಿಹಿ ಪದಾರ್ಥ ಮಾಡಿ ನಿಮಗೆ ನೈವೇದ್ಯಕ್ಕೆ ಇಡೋಕ್ಕೆ ಸಾಧ್ಯ ಆದರೆ ಆ ಸಮಯದಲ್ಲಿ ನೈವೇದ್ಯವನ್ನು ಇಟ್ಟು ಸೂರ್ಯೋದಯದ ಒಳಗಡೆ ಮನೆ ಮುಂಭಾಗದಲ್ಲಿ ದೀಪಾರಾಧನೆ ಮಾಡಿರಬೇಕು. ಹಾಗೆಯೇ ಈ ಒಂದು ದೇವರ ಕೋಣೆಯಲ್ಲಿ ಈ ಒಂದು ಉತ್ತರಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಶುಭವನ್ನು ಅನುಭವಿಸ್ತೀರಾ. ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ, ಕಷ್ಟ ನಿರ್ಮೂಲವಾಗುತ್ತೆ. ಧನ್ಯವಾದಗಳು.